ಸ್ನೇಹಿತರೆ ನಮಸ್ಕಾರ, ಆರ್ ಎನ್ ಫೈವ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನಾವಿಂದು ಹೊಸ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇವೆ. ದಯಮಾಡಿ ಸ್ಕಿಪ್ ಮಾಡದೆ ವಿಡಿಯೋ ಸಂಪೂರ್ಣ ನೋಡಿ ಸ್ನೇಹಿತರೆ.
ಸ್ನೇಹಿತರೆ ನಮಸ್ಕಾರ, ಆರ್ ಎನ್ ಫೈವ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನಾವಿಂದು ಗುರುಮಠಕಲ್ ಪಟ್ಟಣದ ಜೈ ಭೀಮ್ ಸೇವಾ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ಗುರುನಾಥ್ ತಲಾರಿಯವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ಮಿಕರ ಕಾಲು ತೊಳೆದು ಗೌರವವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಈ ಒಂದು ಕಾಲದಲ್ಲಿ ಅನೇಕ ಅನಾಥಾಶ್ರಮಗಳಲ್ಲಿ ತಂದೆ ತಾಯಿಗಳನ್ನೇ ಬಿಟ್ಟು ಬರುವಂಥ ಒಂದು ಪರಿಸ್ಥಿತಿಯಲ್ಲಿ ಕೂಡ ಅವರು ದಿನ ಬೆಳಗಾದರೆ ಸಾಕು ಪಟ್ಟಣವನ್ನೇ ಸ್ವಚ್ಛತೆಗೊಳಿಸ್ತಿರುವಂತಹ ಗುರುಮಠಕಲ್ ಪಟ್ಟಣ ಪಂಚಾಯಿತಿಯ ಪುರಸಭೆ ಕಾರ್ಮಿಕರ ದಿನದ ಅಂಗವಾಗಿ ಅವರ ಕಾಲನ್ನು ತೊಳೆದು, ಅವರು ಅಲ್ಲದೆ ಅವರ ಮಕ್ಕಳಿಗೆ ಒಂದು ಸಂಸ್ಕೃತಿ ಮತ್ತು ಒಂದು ಪದ್ಧತಿಯನ್ನು ಕಲಿಸಿಕೊಟ್ಟು ಅವರ ಕಡೆಯಿಂದ ಕೂಡ ಕಾಲು ತೊಳೆದು ಹೂವು ಹಾಕಿ ಮತ್ತು ಅವರಿಗೆ ಅವರದೇ ಆದಂಥ ಒಂದು ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಕಾಲದಲ್ಲಿ ತನ್ನ ತನ್ನ ಸ್ವಂತ ತಂದೆ ತಾಯಿಗಳನ್ನೇ ನೋಡುವುದೇ ಭಾಳಷ್ಟು ಕಷ್ಟವಾದಂಥ ಸಂದರ್ಭದಲ್ಲಿ ಈಗ ತಮ್ಮ ಮಕ್ಕಳಿಗೂ ಕೂಡ ಒಂದು ಒಳ್ಳೆಯ, ತಮಗಿರುವ ಇಬ್ಬರು ಮಕ್ಕಳಿಗೂ ಕೂಡ ಒಳ್ಳೆಯ ಸಮಾಜ ಬಗ್ಗೆ ಮತ್ತು ಹಿರಿಯರ ಬಗ್ಗೆ ಗೌರವವನ್ನು ತೋರಿಸಿಕೊಡುವುದು ಹೆಂಗೆ, ಹಿರಿಯರಿಗೆ ಗೌರವ ಕೊಡುವುದು ಹೇಗೆ ಅಂತ ಕಲಿಸಿಕೊಟ್ಟಿರುವಂಥ ಗುರುನಾಥ್ ತಲಾರಿ ಅವರು ಹಾಗೂ ಜೈ ಭೀಮ್ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಎಲ್ಲರಿಗೂ ಕೂಡ ನಮ್ಮ R N five news channel ವತಿಯಿಂದ ಒಂದು ಸಲಾಂ. ಇದೇ ಥರ ಯಾವಾಗಲೂ ಸಮಾಜಮುಖಿಯ ಕೆಲಸವನ್ನು ಅವರು ಮಾಡುತ್ತಾರೆ ಎಂದು ಭಾವಿಸಿ ಅನೇಕ ಅನೇಕರಿಗೆ, ಯಾಕಂತಂದರೆ ಈಗಿನ ಜನ್ರೇಷನಲ್ಲಿ ಮಾಡ್ತಿರುವಂಥ ಅನೇಕ ಮಕ್ಕಳಿಗೆ ಕೂಡ ಮಾರ್ಗದರ್ಶಕರಾಗಿ ಇನ್ನೂ ಹಲವು ಕೆಲಸಗಳನ್ನು, ಇನ್ನೂ ಬರಬರುತ್ತಾ ಒಳ್ಳೆಯ ಕೆಲಸಗಳನ್ನು, ಸಮಾಜಮುಖಿಯ ಕೆಲಸಗಳನ್ನು ಮಾಡ ಮಾಡಬೇಕೆಂದೇಳಿ ಅವರಿಗೆ ನಾವು ಹಾರೈಸಿ. ಆರ್ ಎನ್ ಫೈವ್ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ. ಇನ್ನೂ ಹೊಸ ಹೊಸ ಬರುತ್ತಿರುವಂಥ ವಿಡಿಯೋಗಳಿಗಾಗಿ ನಮ್ಮ ಆರ್ ಎನ್ ಫೈವ್ ನ್ಯೂಸ್ ಚಾನಲನ್ನು ಫಾಲೋ ಮಾಡಿ. ನಮಸ್ಕಾರ ಸ್ನೇಹಿತರೆ.